Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದೆಹಲಿಯ 4 ಕೋರ್ಟ್ಗೆ ಬಾಂಬ್ ಬೆದರಿಕೆ ಇಮೇಲ್ ಬಂದಿದೆ. ತೀಸ್ ಹಜಾರಿ, ಪಟಿಯಾಲ ಹೌಸ್ ಕೋರ್ಟ್ ಹಾಗೂ ಸಾಕೇತ್ ಕೋರ್ಟ್ ಸೇರಿ 4 ಕೋರ್ಟ್ಗಳಿಗೆ ಬೆದರಿಕೆ ಇಮೇಲ್ ಬಂದಿದೆ. ಒಂದು ಶಾಲೆಗೂ ಕೂಡ, ಅಂದ್ರೆ ಕೇವಲ ಕೋರ್ಟ್ಗಳಿಗೆ ಮಾತ್ರ ಅಲ್ಲ, ಒಂದು ಶಾಲೆಗೂ ಕೂಡ ಬಾಂಬ್ ಬೆದರಿಕೆ ಇಮೇಲ್ ಬಂದಿದೆ. ದೆಹಲಿಯ 4 ಕೋರ್ಟ್ಗಳಿಗೆ ಈ ರೀತಿ ಒಂದು ಬೆದರಿಕೆಯ ಇಮೇಲ್ ಸಂದೇಶ ಬಂದಿರುವಂಥದ್ದು. ತೀಸ್ ಹಜಾರಿ, ಪಟಿಯಾಲ ಹೌಸ್ ಕೋರ್ಟ್, ಸಾಕೇತ್ ಕೋರ್ಟ್ ಸೇರಿ 4 ಕೋರ್ಟ್ಗಳಿಗೆ ಬೆದರಿಕೆ ಇಮೇಲ್ ಬಂದಿದೆ. ಒಂದು ಶಾಲೆಗೂ ಕೂಡ ಈ ಇಮೇಲ್, ಬಾಂಬ್ ಬೆದರಿಕೆ ಇಮೇಲ್ ಕಳಿಸಲಾಗಿದೆ. ಜೈಶ್ ಸಂಘಟನೆ ಹೆಸರಲ್ಲಿ ಬಾಂಬ್ ಬೆದರಿಕೆ ಇಮೇಲ್ ಬಂದಿದೆ. ಇಮೇಲ್ ಮೂಲಕ ಅಲ್ಲಿರುವಂತಹ ಕೋರ್ಟ್ಗೆ ಅಥವಾ ಶಾಲೆಯ ಸಿಬ್ಬಂದಿಗಳನ್ನ ಹೆದರಿಸುವಂತಹ ಪ್ರಯತ್ನ ನಡೀತಾ ಇದೆ. ಇನ್ನು ಬೆದರಿಕೆ ಹಿನ್ನೆಲೆ ದೆಹಲಿಯಲ್ಲಿ ಬಿಗಿ ಭದ್ರತೆ ಕೂಡ ನಿಯೋಜನೆಯಾಗಿದೆ. ದೆಹಲಿ ಕೋರ್ಟ್ಗಳಿಗೆ ಪೊಲೀಸ್ ಭದ್ರತೆಯನ್ನ ನೀಡಲಾಗಿದೆ. ಸಿಆರ್‌ಪಿಎಫ್ ತುಕಡಿ ಭದ್ರತೆಗೆ ನಿಯೋಜನೆಯನ್ನ ಮಾಡಲಾಗಿದೆ. ಇತ್ತೀಚೆಗಷ್ಟೇ, ಅಂದ್ರೆ ಕಳೆದ ಸೋಮವಾರ ಸಂಜೆ ದೆಹಲಿಯ ಕೆಂಪುಕೋಟೆ ಬಳಿ ಮೆಟ್ರೋ ನಿಲ್ದಾಣದ ಬಳಿ ಒಂದು ಹುಂಡೈ i20 car ಸ್ಫೋಟಗೊಂಡಿತ್ತು. ಇದರಲ್ಲಿ 13 ಮಂದಿ ಅಮಾಯಕರು ಪ್ರಾಣವನ್ನ ಕಳೆದುಕೊಂಡಿದ್ರು. ಇನ್ನೂ ಕೂಡ ಆ ಘಟನೆ ಮಾಸಿಲ್ಲ. ಅದಕ್ಕೂ ಮುನ್ನವೇ ಮತ್ತೊಮ್ಮೆ ಅಂದ್ರೆ ಈ ರೀತಿ ಬಾಂಬ್ ಇದೆ ಎನ್ನೋದಾಗಿ ಒಂದು ಬೆದರಿಕೆ ಇಮೇಲ್ ಕೂಡ ಬಂದಿದೆ. ದೆಹಲಿಯಲ್ಲಿ 4 ಕೋರ್ಟ್ಗಳಿಗೆ ಈ ರೀತಿ ಸಂದೇಶ ಬಂದಿದೆ. ಜೊತೆಗೆ ಕೇವಲ ಕೋರ್ಟ್ ಮಾತ್ರ ಅಲ್ಲ, ಒಂದು ಶಾಲೆಗೂ ಕೂಡ ಸಂದೇಶವನ್ನ ರವಾನೆ ಮಾಡಲಾಗಿದೆ. ಅದು ಕೂಡ ಜೈಶ್ ಸಂಘಟನೆ, ಉಗ್ರ ಸಂಘಟನೆಯ ಹೆಸರಿನಲ್ಲಿ ಈ ರೀತಿ ಬೆದರಿಕೆ ಇಮೇಲ್ ಬಂದಿದೆ. ಎಸ್, ಇನ್ನು ಯಾವಾಗ ಈ ಒಂದು ಬೆದರಿಕೆ ಇಮೇಲ್ ಕೋರ್ಟ್ಗಳಿಗೆ ಬಂತೋ ತಕ್ಷಣವೇ ಅಲ್ಲಿ ಕೋರ್ಟ್ನಲ್ಲಿ ಇರುವಂತಹ ಜನರಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ವಕೀಲರಾಗಿರ್ಬೋದು, ಎಲ್ಲರೂ ಕೂಡ ತಕ್ಷಣವೇ ಕೋರ್ಟ್ನಿಂದ ಓಡೋಡಿ ಹೊರಗೆ ಬಂದು ನಿಂತಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಯಾಕಂದ್ರೆ ಕಳೆದ ಸೋಮವಾರ ಅಷ್ಟೇ ಒಂದು ಬೆಚ್ಚಿ ಬೀಳಿಸುವಂತಹ ಕೃತ್ಯ ದೆಹಲಿಯಲ್ಲಿ ಆಗಿತ್ತು. ಇದರ ಬೆನ್ನಲ್ಲೇ ಈ ರೀತಿ ಇಮೇಲ್ಗಳು ಬರ್ತಾ ಇರೋದರ ಹಿನ್ನೆಲೆ, ಅದು ಕೂಡ ಜೈಶ್ ಸಂಘಟನೆಯ ಹೆಸರಲ್ಲಿ ಒಂದು ಬೆದರಿಕೆ ಇಮೇಲ್ ಬಂದಿದೆ. ಹೀಗಾಗಿ ಕೋರ್ಟ್ನಲ್ಲಿ ಯಾರೆಲ್ಲ ಇದ್ರು ಅವರೆಲ್ಲರೂ ಕೂಡ ತಕ್ಷಣವೇ ಕೋರ್ಟ್ಗಳಿಂದ ಹೊರಗೆ ಓಡೋಡಿ ಬರ್ತಾ ಇದ್ದಾರೆ. ಜೊತೆಗೆ ದೆಹಲಿಯ ಸುತ್ತಮುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ನೀಡಲಾಗಿದೆ. ಸಿಆರ್‌ಪಿಎಫ್ ತುಕಡಿ ಭದ್ರತೆಗೆ ನಿಯೋಜನೆಯನ್ನ ಮಾಡಲಾಗಿದೆ. ಒಂದು ಶಾಲೆಗೂ ಕೂಡ ಬಾಂಬ್ ಬೆದರಿಕೆ ಇಮೇಲ್ ಬಂದಿದೆ. ತೀಸ್ ಹಜಾರಿ, ಪಟಿಯಾಲ ಹೌಸ್ ಕೋರ್ಟ್, ಸಾಕೇತ್ ಕೋರ್ಟ್ ಸೇರಿ 4 ಕೋರ್ಟ್ಗಳಿಗೆ ಈ ಒಂದು ಬೆದರಿಕೆ ಇಮೇಲ್ ಸಂದೇಶವನ್ನ ಕಳುಹಿಸಲಾಗಿದೆ. ಅದು ಕೂಡ ಜೈಶ್ ಸಂಘಟನೆ ಹೆಸರಲ್ಲಿ ಬಾಂಬ್ ಬೆದರಿಕೆ ಇಮೇಲ್ ಬಂದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಬಿಗಿ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ದೆಹಲಿ ಕೋರ್ಟ್ಗಳಿಗೆ ಪೊಲೀಸ್ ಭದ್ರತೆಯನ್ನ ನೀಡಲಾಗಿದೆ. ನೀವು ಕೂಡ ಒಂದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಕೋರ್ಟ್ನ ಮುಂಭಾಗದಲ್ಲಿ ವಕೀಲರಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಎಲ್ಲರೂ ಕೂಡ ಕೋರ್ಟ್ ಮುಂಭಾಗದಲ್ಲಿ ಜಮಾವಣೆಗೊಂಡಿದ್ದಾರೆ, ಹೆದರುಕೊಂಡು ಕೋರ್ಟ್ನಿಂದ ಆಚೆ ಕಡೆ ಬಂದಿದ್ದಾರೆ. ಇನ್ನೊಂದು ದೃಶ್ಯದಲ್ಲಿ ಸಿಆರ್‌ಪಿಎಫ್ ತುಕಡಿ ಭದ್ರತೆಗೆ ನಿಯೋಜನೆಯಾಗಿದೆ. ಬಿಗಿ ಪೊಲೀಸ್ ಭದ್ರತೆಯನ್ನ ಆಯೋಜನೆ ಮಾಡಲಾಗಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶೋಭ್. ಪ್ರಶೋಭ್, ಇನ್ನು ಇತ್ತೀಚೆಗಷ್ಟೇ ಒಂದು ದೆಹಲಿಯ ಕಾರ್ ಬ್ಲಾಸ್ಟ್ ಪ್ರಕರಣ ಎಲ್ಲರನ್ನ ಬೆಚ್ಚಿ ಬೀಳಿಸಿತ್ತು. ಇದರ ಬೆನ್ನಲ್ಲೇ ಇದೀಗ 4 ಕೋರ್ಟ್ಗಳಿಗೆ ಬಾಂಬ್ ಬೆದರಿಕೆ ಇಮೇಲ್ ಬಂದಿರುವಂಥದ್ದು. ಯಾರು ಕಳಿಸಿದ್ದಾರೆ, ಏನಿದು ಅಂತ?
ಸಿಂಚನ, ಇತ್ತೀಚೆಗೆ ಒಂದು ರೀತಿ ಟೆರರಿಸಂ ಅನ್ನೋದು ಕೇವಲ ಒಂದು ಬಂದು ಬಾಂಬ್ ಹಾಕೋದಷ್ಟಕ್ಕೆ ಸೀಮಿತವಾಗದೆ ಈ ರೀತಿ ಭಯ ಹುಟ್ಟಿಸುವಂತ ಒಂದಷ್ಟು ಕೃತ್ಯಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಸೊ ಇದೇ ರೀತಿ ಇವತ್ತು ಡೆಲ್ಲಿಯ 4 ಕೋರ್ಟ್ ಅಂದ್ರೆ ತೀಸ್ ಹಜಾರಿ ಕೋರ್ಟ್ ಸೇರಿದಂತೆ 4 ಕೋರ್ಟ್ಗೆ ಬಾಂಬ್ ಬಿಡ್ತೀವಿ ಅನ್ನುವಂತ ಒಂದು ಬೆದರಿಕೆ ಇಮೇಲ್ಗಳನ್ನ ಕಳಿಸೋ ಮೂಲಕ ಎಲ್ಲೋ ಒಂದ್ ಕಡೆ ಟೆರರಿಸಮ್ ಕೇವಲ ಆನ್ ಗ್ರೌಂಡ್ ಅಷ್ಟೇ ಅಲ್ಲ, ಡಿಜಿಟಲ್ ಸ್ಪೇಸ್ ಅಲ್ಲೂ ಕೂಡ ಈ ರೀತಿಯಾಗಿರುವಂತ ಒಂದು ಭಯ ಹುಟ್ಟಿಸುವಂತ ಒಂದು ಕೆಲಸನ ಟೆರರಿಸ್ಟ್ಗಳು ಮಾಡ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಯಾವ ಮೂಲದಿಂದ ಈ ಇಮೇಲ್ ಜನರೇಟ್ ಆಗಿದೆ ಅನ್ನುವಂತ ಒಂದು ತನಿಖೆಯನ್ನ ಈಗಾಗಲೇ ಶುರು ಮಾಡಿದ್ದಾರೆ. ಸೊ ಮುಖ್ಯವಾಗಿ ನೋಡೋದಾದ್ರೆ ಸಾಮಾನ್ಯವಾಗಿ VPN ನ ಬಳಸ್ಕೊಂಡು ಮಾಡ್ತಾರೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ಒಂದು ಇಮೇಲ್ ಕಳಿಸಿದ್ರೆ ಅದು ನಿಶ್ಚಿತವಾಗಿ ಗೊತ್ತಾಗತ್ತೆ ಇದು ಬೆಂಗಳೂರಿಂದ ಯಾವ IP address ಮೂಲಕ ಇದು ಇಮೇಲ್ ಹೋಗಿದೆ ಅನ್ನುವಂಥದ್ದು. ಆದ್ರೆ ಟೆರರಿಸ್ಟ್ಗಳು ಏನ್ ಮಾಡ್ತಾರೆ ಅಂದ್ರೆ VPN ಅಂದ್ರೆ ಈ ಒಂದು IP address ಏನಿದೆ ಅದನ್ನ ಮಾಸ್ಕ್ ಮಾಡೋ ಮೂಲಕ ಯಾವ್ದೋ ಬೇರೆ ದೇಶದಿಂದ ಕಳಿಸುವಂತ ಒಂದು ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ VPN ಬಳಸಿದ್ರೂ ಕೂಡ ಈಗಿರುವಂತ ಟೆಕ್ನಾಲಜಿ ಅಂದ್ರೆ ಭಾರತ ಸರ್ಕಾರ ಮತ್ತೆ ತನಿಖಾ ಇಲಾಖೆಗಳಲ್ಲಿ ಇರುವಂತ ಒಂದಷ್ಟು ಟೆಕ್ನಾಲಜಿನ ಬಳಸ್ಕೊಂಡು VPN ಬಳಸಿದ್ರು ಕೂಡ ಎಲ್ಲಿ ಹೋಸ್ಟ್ ಅಡ್ರೆಸ್ ಇದೆ ಅದನ್ನ ಪತ್ತೆ ಹಚ್ಚುವಂತ ಕೆಲಸನ ಈಗಾಗಲೇ ಶುರು ಮಾಡಿದ್ದಾರೆ. ಇದಕ್ಕೆ ಕೆಲ ಸಮಯಗಳು ಕೂಡ ಬೇಕಾಗತ್ತೆ, ಒಂದು 2-3 ದಿನ ಆದ್ರೂ ಬೇಕಾಗತ್ತೆ. ಆದ್ರೆ ಯಾವ್ದಾದ್ರು ಸೈಬರ್ ಕೆಫೆಯಲ್ಲಿ ಹೋಗೋದಾದ್ರೆ ಈ ತರ ಬೇರೆ ಒಂದು ಡಿವೈಸ್ಗಳನ್ನ ಯೂಸ್ ಮಾಡಿ ಹ್ಯಾಕ್ ಮಾಡಿ ಈ ತರ ಮಾಡಿದ್ರೆ ಸಾಕಷ್ಟು ಲೇಯರ್ಸ್ ಆಫ್ ಸೆಕ್ಯೂರಿಟಿ ಕೂಡ ಇರುತ್ತೆ. ಸೊ ಇದನ್ನ ಯಾವ ರೀತಿ ಬ್ರೀಚ್ ಮಾಡಿದ್ದಾರೆ ಅನ್ನೋದು ಕೂಡ ತನಿಖೆಯಲ್ಲಿ ಗೊತ್ತಾಗತ್ತೆ. ಆದ್ರೆ ಖಂಡಿತವಾಗ್ಲೂ ಯಾರು ಕಳಿಸಿದ್ದಾರೆ ಅನ್ನೋದು ತಡ ಆಗ್ಬೋದು. ಆದ್ರೆ ಆ ಆರೋಪಿಗಳನ್ನ ಪತ್ತೆ ಹಚ್ಚುವಲ್ಲಿ ತನಿಖಾ ಸಂಸ್ಥೆಗಳು ಈಗ ಸ್ಟ್ರಾಂಗ್ ಆಗಿದ್ದಾವೆ. ಮತ್ತೆ ಇರುವಂತ ಟೆಕ್ನಾಲಜಿನ ಬಳಸಿ ಯಾರು ಕಳಿಸಿದ್ದಾರೆ ಅಂತ ಕೆಲವೇ ದಿನಗಳಲ್ಲಿ ಇವರು ಪತ್ತೆ ಹಚ್ಚುವಂತ ಒಂದು ವಿಶ್ವಾಸನ ಗೃಹ ಇಲಾಖೆ ಕೂಡ ಹೊರಹಾಕಿದೆ.
ಪ್ರಶೋಭ್, ಇನ್ನು ಈ ರೀತಿ ಬಾಂಬ್ ಬೆದರಿಕೆ ಇಮೇಲ್ ಹಿನ್ನೆಲೆ ದೆಹಲಿಯಲ್ಲಿ ಯಾವ ರೀತಿ ಭದ್ರತೆಯನ್ನ ನೀಡಲಾಗ್ತಾ ಇದೆ ಅಂತ?
ಖಂಡಿತವಾಗ್ಲು ಈಗಾಗಲೇ ಒಂದು ಕಹಿ ಘಟನೆಯನ್ನ ಡೆಲ್ಲಿ ನೋಡಿತ್ತು. ಸೊ ಈ ಹಿನ್ನೆಲೆಯಲ್ಲಿ CPRF ಅಂದ್ರೆ ರಿಸರ್ವ್ ಪೊಲೀಸ್ ನ ಬಳಸಿ ಅಲ್ಲಿ ಒಂದಷ್ಟು ತುಕಡಿಗಳನ್ನ ನಿಯೋಜನೆಗಳನ್ನ ಮಾಡಿದ್ದಾರೆ. ಮತ್ತೆ ಸ್ಥಳೀಯ ಪೊಲೀಸ್ಗೆ ಒಂದಷ್ಟು ಅಲರ್ಟ್ ಕೊಡೋ ಮೂಲಕ ಕೋರ್ಟು ಮತ್ತೆ ಶಾಲಾ ಕಾಲೇಜ್ಗಳ ಸುತ್ತಮುತ್ತ ಇರುವಂತ ಪ್ರದೇಶಗಳಿಗೆ ಮತ್ತೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಒಂದಷ್ಟು ಪೊಲೀಸ್ ಹಾಗೂ CPRF ತುಕಡಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಇದನ್ನ ಹೊರತುಪಡಿಸಿ ಡೆಲ್ಲಿಗೆ ಎಂಟರ್ ಆಗುವಂತ ಟೋಲ್ಗಳನ್ನು ಕೂಡ ಕ್ಲೋಸ್ ಆಗಿ ಮಾನಿಟರ್ ಮಾಡ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಡೆಲ್ಲಿಯ ಹೊರಗೆ ಭಾಗದಿಂದ ಬರುವಂತ ಗಾಡಿಗಳಿಗೆ ಯಾವ ರೀತಿ ಒಂದು ಚೆಕ್ ಮಾಡ್ಬೇಕು, ಅಲ್ಲಿರುವಂತ CCTV ಎಷ್ಟು ಕೆಲಸ ಮಾಡ್ತಾ ಇದೆ, ಮತ್ತೆ ಕೆಲಸ ಮಾಡದೇ ಇರುವಂತ CCTV ಕೂಡಲೇ ಅದನ್ನ ಚೇಂಜ್ ಮಾಡ್ಬೇಕು ಅನ್ನೋದು ಕೂಡ ಆರ್ಡರ್ಸ್ ಈಗಾಗಲೇ ಪಾಸ್ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಡೆಲ್ಲಿ ಹೊರವಲಯ ಹಾಗೂ ಡೆಲ್ಲಿಯ ಹೃದಯ ಭಾಗ ಏನಿದೆ ಅಂದ್ರೆ ಓಲ್ಡ್ ಡೆಲ್ಲಿ ಆಗಿರ್ಬೋದು ಅಥವಾ NCR ಅಂದ್ರೆ ನ್ಯಾಷನಲ್ ಕ್ಯಾಪಿಟಲ್ ರೀಜನ್ ಅಂತ ಏನ್ ಕರಿತೀವಿ, ಅಲ್ಲಿ ಸುಪ್ರೀಂ ಕೋರ್ಟು ಹಾಗೂ ಪಾರ್ಲಿಮೆಂಟ್ ಈ ರೀತಿ ಯಾವ್ದ್ಯಾವ್ದು ಸೆನ್ಸಿಟಿವ್ ಝೋನ್ಗಳಿದೆ ಅಲ್ಲೂ ಕೂಡ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಇದನ್ನ ಹೊರತುಪಡಿಸಿ ಡೆಲ್ಲಿಯ ಸುತ್ತಮುತ್ತ ನಗರಗಳು ಅಂದ್ರೆ ನೋಯ್ಡಾ ಆಗಿರ್ಬೋದು, ಗುರುಗ್ರಾಮ್ ಆಗಿರ್ಬೋದು, ಈ ರೀತಿ ನಗರಗಳಲ್ಲೂ ಕೂಡ ಒಂದಷ್ಟು CCTV footages ಗಳನ್ನ ಈಗಾಗಲೇ ಪೊಲೀಸರು ಪಡ್ಕೋತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಹೀಗಾಗಿರುವಂತ ಕೈ ಘಟನೆ ಅಂದ್ರೆ ಡೆಲ್ಲಿ ಬಾಂಬ್ ಬ್ಲಾಸ್ಟ್ ಏನಾಗಿತ್ತು ಇದರ ಒಂದು ಮುಂದುವರಿದ ಭಾಗವಾಗಿ ಕೂಡ ಈಗ ತನಿಖೆಗಳು ಮತ್ತೆ ಒಂದಷ್ಟು ಸೆಕ್ಯೂರಿಟಿ ಮೆಷರ್ನ ಈಗಾಗಲೇ ಪೊಲೀಸರು ಮತ್ತೆ ತನಿಖಾ ಸಂಸ್ಥೆಗಳು ತಗೊಂಡಿದ್ದಾರೆ. ಸಿಂಚನ.
ಓಕೆ, thank you Prashobh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.